ಕಂಪಲ್ಸರಿ ಮಾಡಲೇಬೇಕು. G B has to
G B ಅಂದ್ರೆ ಎಲ್ಲ ಕಾರ್ಪೊರೇಷನ್ ಸೇರಿ ಎಲ್ಲ ಕಾರ್ಪೊರೇಷನ್ ಸೇರಿ.
ಅಲ್ಲೇ ಪ್ರೆಸ್ ನೋಟಲ್ಲೇ ಕೊಟ್ಟಿದ್ದಾರೆ.
corporation, it is regular corporation
Sir
ಅಲ್ಲ, G B A meeting.
and the corporation mayors ಎಲ್ಲ ಎರಡೂವರೆ ವರ್ಷ ಇನ್ನ. ಆಲ್ ಮೇಯರ್ಸ್ ಒಂದು ವರ್ಷ ಇಲ್ಲ ಇನ್ನ.
ಸರ್, ನಿಮ್ಮ ಒಂದು ನಿಮಿಷ, ಒಂದು ಎಲೆಕ್ಷನ್ ಕ್ಲಿಯರ್ ಮಾಡಿ
ಎಲ್ಲ ಮೇಯರ್ಗಳು ಇನ್ನು ಎರಡೂವರೆ ವರ್ಷ ಆಡಳಿತದಲ್ಲಿ ಇರ್ತಾರೆ.
Election.
Sir.
sir sir election ಈಗ ಯಾವಾಗ ಮಾಡಬೇಕು ಅಂತಿದ್ದೀರಿ ಸರ್?
election ವಿಚಾರದಲ್ಲಿ ಏನು ಸರ್, ಯಾವಾಗ ಆಗ್ಬಹುದು ಸರ್?
ಈಗ ರಿಸರ್ವೇಶನ್ಸ್ ಒಂದ್ ಕಡೆಗೆ, ವಾರ್ಡ್ ವಿಂಗಡಣೆ ಒಂದ್ ಒಂದ್ ಕಡೆಗೆ, ಯಾವ್ದೋ ಟೈಮ್ ಲೈನ್ ಇದೆಯಾ ಸರ್?
ಜನ ನಿರೀಕ್ಷೆ.
ನಾಳೆ ಮತ್ತೆ reservation court ಕೂಡ ಹೋಗ್ಬೋದು.
We have a time we have a timeline. Supreme ಕೋರ್ಟ್ಗೆ ಅಫಿಡವಿಟ್ ಸಲ್ಲಿಸ್ಬಿಟ್ಟಿದ್ದೀನಿ. They have accepted that. ನೀವೇನು ಮಾಡ್ಕೊಂಡು ಬರ್ತೀರಿ ಬನ್ನಿ ಅಂತ ಹೇಳಿದ್ದೀನಿ. ಎರಡನೇ ತಾರೀಕು ಆ ದಿನಾಂಕ ಏನಿದೆ,
ಮೂವತ್ತೊಂದು ಹನ್ನೊಂದು.
ಮೂವತ್ತೊಂದು ಹನ್ನೊಂದು ಮೀಸಲಾತಿ, ಒಂದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ವಾರ್ಡ್ ಪುನರ್ವಿಂಗಡಣೆ.
ಆ ದಿನಾಂಕ ನಾವು ಮಾಡ್ತಾ ಇದ್ದೀವಿ. ಈಗಾಗಲೇ ಸ್ಟೇಟ್ ಎಲೆಕ್ಷನ್ ಕಮಿಷನ್ಗೆ ಎಲೆಕ್ಷನ್ ಮಾಡಲಿಕ್ಕೆ ಈಗಾಗಲೇ ನಾವು ಅವ್ರಿಗೆ ಅವಕಾಶವನ್ನು ಬರೆದು ಬಿಟ್ಟಿದ್ದೀವಿ. ಅವರು ಈಗಾಗಲೇ ಕಾರ್ಯರೂಪ ಹೊರಟಿದ್ದಾರೆ. ಅವರು ಜಲ್ದಿ ಎಲೆಕ್ಟ್ರಲ್ ರೋಲ್ಸ್ನ ಫೈನಲೈಸೇಷನ್ ಮಾಡ್ತಾರೆ.
ಸರ್, ಈಗ ಸೆವೆಂಟಿ ಫೋರ್ತ್ ಅಮೆಂಡ್ಮೆಂಟ್ ತೊಂದರೆ ಆಗಲ್ಲ ಅಂತ ಹೇಳ್ತಿದ್ದೀರಿ ಸರ್. ಸರ್
ಇದೆ ನೋಡ್ರಿ, ನಿಮಗೆ ಎರಡು ಒಂಬತ್ತು ಐದು ನಗರ ಪಾಲಿಕೆ ಇವತ್ತು ಅಸ್ತಿತ್ವಕ್ಕೆ ಬಂತಾ?
ಹ್ಮ್ ಹೌದು.
ಬಂತಾ? ಓಕೆ. ಒಂದು ಹನ್ನೊಂದು ಇಪ್ಪತ್ತೈದರಂದು ವಾರ್ಡ್ಗಳು ಪುನರ್ವಿಂಗಡಣೆ ಅಂತಿಮ ಅಧಿಸೂಚನೆ. ಯಾವತ್ತು ನಾವು ಭೂಮಿ ಪೂಜೆ ಮಾಡೋದಿನ, ಆಯ್ತಾ?
ಓಕೆ
ಮೂವತ್ತು ಹನ್ನೊಂದು ಇಪ್ಪತ್ತೈದರಂದು ವಾರ್ಡ್ಗಳನ್ನು ಮೀಸಲಾತಿಯನ್ನ ರಿಸರ್ವೇಶನ್ ಕೂಡ ನಾವು ಮಾಡ್ತೀವಿ.
ಓಕೆ ಸರಿ
ಎಲೆಕ್ಷನ್ನ ಸ್ಟೇಟ್ ಎಲೆಕ್ಷನ್ ಕಮಿಷನ್ ಮಾಡ್ತಾರೆ. ಒಂದು ವಾರಕ್ಕೆ ಮಾಡ್ಬೋದು, ಹದಿನೈದು ದಿನಕ್ಕೆ ಮಾಡ್ಬೋದು, ಏನು ಮಾಡ್ಬೋದು. ಅಷ್ಟೊತ್ತಿಗೆ ಅವ್ರಿಗಾಲೆ ನಿಮ್ಮ ಎಲೆಕ್ಟ್ರಲ್ ರೋಲ್ನ ರೆಡಿ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟಿದ್ದೀವಿ.
ಓಕೆ
ಎಲ್ಲರಿಗೂ ಕೂಡ ನಾವು ತಿಳಿಸ್ತೀವಿ. ಅವ್ರು ಎಲೆಕ್ಷನ್ ಕಮಿಷನ್ ಅವರು ಮಾಡ್ತಾರೆ.
ಸರ್, ಈಗ seventy fourth amendment
That is an independent body, they will conduct the election.
sir ಈಗ ಸೆವೆಂಟಿ ಫೋರ್ತ್ ಅಮೆಂಡ್ಮೆಂಟ್ಗೆ ಯಾವುದೇ ರೀತಿ ಅಂತ ಅಟ್ರಾಕ್ಟ್ ಆಗಲ್ಲ ಅಥವಾ ತೊಂದರೆ ಆಗಲ್ಲ ಅಂತ ಹೇಳ್ತಿದ್ರಿ. ಬಟ್ ಈಗ ಜಿ ಬಿ ಎ ಬಂದಿರೋದ್ರಿಂದ, ಪಾಲಿಕೆಗಳ ಮೇಲೆ ಜಿ ಬಿ ಎ ಇರೋದ್ರಿಂದ ಆ, ಇದು ಯಾವ ರೀತಿ ಆ, ಇದಾಗತ್ತೆ ಸರ್? ನಾಳೆ ಯಾರಾದರೂ ಕೂಡ ಒಂದ್ ವೇಳೆ ಕೋರ್ಟ್ಗೆ ಹೋದ್ರೆ ಈ ಅದನ್ನು ಕೂಡ ನೀವು ಪರಿಶೀಲನೆ ಮಾಡಿದ್ದೀರಾ ಸರ್ ಕಾನೂನಾತ್ಮಕವಾಗಿನೂ?
ಇದು ಎಲ್ಲ ಕೋರ್ಟ್ಗೂ ಹೋಗಾಗೋಯ್ತು, ಎಲ್ಲ ಕೋರ್ಟ್ಗೂ ಹೋಗಾಯ್ತು, ಎಲ್ಲರೂ ಅಬ್ಜೆಕ್ಷನ್ ಹಾಕಾಯ್ತು, ಅದೆಲ್ಲ ತಿರಸ್ಕಾರ ಆಯಿತು. ಸುಪ್ರೀಂ ಕೋರ್ಟು ಇದನ್ನು ನಾವು ಏನು ಅಫಿಡವಿಟ್ ಫೈಲ್ ಮಾಡಿದ್ದೀವಿ ಅದನ್ನು ಆಕ್ಸೆಪ್ಟ್ ಮಾಡಾಯಿತು. ಮಾಡಾಗಿ ನಮಗೆ ಏ ಬೇರೆ ಕೊಡಪ್ಪ, ಇಲ್ಲಿ ಕೊಡಬೇಡ, ಏ ಅಲ್ಲಿ ಕೊಡು, ಇಲ್ಲಿ ಕೊಡಬೇಡ, ಆಯಿತು. ಅದಾದಮೇಲೆ ನಾವು ಆಲೆ we already cell ಅವರು ಮೂರನೇ ತಾರೀಕು ಇದಾದ ಮೇಲೆ ಮೂವತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಆದಮೇಲೆ ನಮ್ಗೆ ಬನ್ನಿ ಅಂತ ಎರಡನೇ ತಾರೀಕು ಡೇಟ್ ಕೊಟ್ಟವ್ರೆ. ಒಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಆದಮೇಲೆ ಮೂರನೇ ತಾರೀಕು ಬರಕ್ಕೆ ಹೇಳವ್ರೆ ಸುಪ್ರೀಂ ಕೋರ್ಟ್.
ಹ್ಮ್.
ಸರ್, ಸರಿ ಸರ್, ಈಗ ನೀವು ಉತ್ತಮ ಆಡಳಿತ ಕೊಡೋ ನಿಟ್ಟಿನಲ್ಲಿ ಐದು ಮಹಾನಗರ ಪಾಲಿಕೆ ಮಾಡ್ತಾ ಇದ್ರಿ. ಈ ಕುಡಿಯೋ ನೀರು ಇರ್ಬೋದು, ಒಳಚರಂಡಿ ಇರ್ಬೋದು, ಸಮಸ್ಯೆಗಳಿರ್ಬೋದು, ಏನು ಆ, ಈ ಬೆಂಗಳೂರಿನ ಸಮಸ್ಯೆಗಳಿಗೆ ಪರಿಹಾರ ಎಲ್ಲಿ ಸಿಗ ಸರ್? ಆಡಳಿತ ಆಡಳಿತವನ್ನು ಸುಧಾರಣೆ ಮಾಡ್ಲಿಕ್ಕೆ ನಿಟ್ಟು- ಹೆಜ್ಜೆ ಇಟ್ಟಿದ್ದೀರಿ. ಈ ಎಲ್ಲ ಸೌಲಭ್ಯಗಳನ್ನ ಜನರಿಗೆ ಸಮಸ್ಯೆಗಳನ್ನ ಬಗೆಹರಿಸುವಂತ ಇನ್ನು ಎಷ್ಟು ದಿನ ಬೇಕು ಸರ್, ಸಮಯ ಬೇಕು ಸರ್?
ಬಿ ಡಬ್ಲ್ಯೂ ಎಸ್ ಕುಡಿಯೋ ನೀರು ಬಿ ಡಬ್ಲ್ಯೂ ಎಸ್ ಕೊಡ್ತಾರೆ, ಮಿಕ್ಕಿದ್ದು ಕಾರ್ಪೊರೇಷನ್ ಕೊಡ್ತಾರೆ.
ಹಾಂ ಸರ್.
ಕಸ ತೆಗಿಯೋರು ಇವ್ರು ಕೊಡ್ತಾರೆ, ಬಿ ಎಮ್ ಎಸ್ ಡಬ್ಲ್ಯೂ ಅವ್ರು ಕೊಡ್ತಾರೆ.
ಅವರ ಅವ್ರಿಗೆ ಜಿ ಬಿ ಎ ಸಮನ್ವಯ ಮಾಡ್ತಾರೆ. ಕೂತ್ಕೊಂಡು
ಜನರಿಗೆ ನೀವು ಅಶೂರೆನ್ಸ್ ಯಾವಾಗ ಕೊಡ್ತೀರಾ ಸರ್? ಅಷ್ಟು ಇಷ್ಟಿದ್ದೊಳಗಡೆ ಸಮಸ್ಯೆಗಳೆಲ್ಲ ಬಗೆಹರಿಸ್ಬಿಡ್ತೀವಿ. ಈಗ ಆಡಳಿತ ಸುಧಾರಣೆ ಮಾಡಿದ್ದೀರಿ, ಚುನಾವಣೆ ಮಾಡ್ತೀರಾ, ಅದಾದ ನಂತರ ಸಮಸ್ಯೆಗಳೇನಿದೆ ಬೆಂಗಳೂರಿನ ಸಮಸ್ಯೆಗಳು ಅದನ್ನ
ಮಾಡ್ತೀರಿ? ಮಗು ಇಲ್ಲಿವರೆಗೂ ಆಗ್ಬೇಕಾದ್ರೆ ನಿಮ್ಗೂ ನಲವತ್ತು ವರ್ಷ ಆಗಿದೆಯಲ್ಲ.
ಹ್ಮ್.
ಸರ್, ಈಗ khata related and paying property tax with the existing B B M P domain, it will continue?
Of course, it will continue with the new corporations. Time being, with two, three days it may, ನಾಳೆಯಿಂದ ಅಕೌಂಟ್ ಓಪನ್ ಮಾಡ್ತಾರೆ. ಇವತ್ತು ಹೊಸ ಕಾರ್ಪೊರೇಷನ್ ಆಗಿದೆ. Tomorrow all the new corporation, today only they are taking charge. We have asked all the corporation commission to take charge today only. Tomorrow they are opening their account and they will start collecting and the money will go to them directly. They will give you a new code for them and they will start collecting the money and they will start operating.
Sir, logo ಯಾವಾಗಿಂದ ಅಡಾಪ್ಟ್ ಆಗುತ್ತೆ ಸರ್, ಹೊಸ ಲೋಗೋ?
ನೀವು ಯಾವ್ದಾದ್ರು ಸಲಹೆ ಕೊಟ್ಟಾಗ ತೀರ್ಮಾನ ಮಾಡಿ ಹೇಳ್ತೀವಿ.
ಅದಕ್ಕೇನು ದಿನಾಂಕ ಅಂತ ಇದು ಮಾಡಿಲ್ಲ?
ಎಲ್ಲ ಕೊಡ್ತೀವಿ, ನಾಳೆ ಅನೌನ್ಸ್ ಮಾಡ್ತೀವಿ.
ಫೈನಲ್ ಇನಿಷಿಯಲ್ ಡ್ರಾಫ್ಟಿಗೂ ಇವಾಗ ಫೈನಲ್ ನೋಟಿಫಿಕೇಶನ್ ಡಿಫ್ರೆನ್ಸ್ ಇದೆ. ಮುಂಚೆ ಡ್ರಾಫ್ಟಿಗೂ ಇವಾಗ ಬಂದಿರೋ ನೋಟಿಫಿಕೇಶನ್ ಡಿಫ್ರೆನ್ಸ್ ಇದೆ.
ಆಮೇಲೆ ಒಂದು ಆನೇಕಲ್ಲಲ್ಲಿ ಒಂದು ವಾರ್ಡ್ ಸೇರಿತ್ತು, ಅದನ್ನು ನಾವು ತಿರ್ಗಾ ರೆಕ್ಟಿಫೈ ಮಾಡಿ, ಒಂದು ವಾರ್ಡ್ ಇತ್ತು ಅಲ್ಲಿ ಆನೇಕಲ್ ಕ್ಷೇತ್ರದಲ್ಲಿ ಬಿಟ್ಟೋಗಿತ್ತು, ಅದನ್ನು ಕೂಡ ನಮ್ಮ ಇದರಲ್ಲಿ ಸೇರಿಸಿ ಅನೌನ್ಸ್ಮೆಂಟ್ ಮಾಡ್ತೀವಿ.
ಬೆಂಗಳೂರು ದಕ್ಷಿಣ ಯಾವಾಗ ಸೇರ್ಪಡೆ ಆಗುತ್ತೆ? ಬೆಂಗಳೂರು ದಕ್ಷಿಣ ಯಾವಾಗ?
ಬೆಂಗಳೂರು ದಕ್ಷಿಣ ಯಾವಾಗ ಸೇರ್ಪಡೆ ಆಗುತ್ತೆ ಸರ್?
ಇನ್ನು ದಕ್ಷಿಣ ಇದೆಯಲ್ಲ, ಇನ್ನ ಎರಡು
ಜಿಲ್ಲೆ ಜಿಲ್ಲೆ ಸರ್, ಬೆಂಗಳೂರು ದಕ್ಷಿಣ ಜಿಲ್ಲೆ, ಪಾಲಿಕೆ ಅಲ್ಲ, ಜಿಲ್ಲೆ ಹೇಳ್ತಿರೋದು.
ಇಲ್ಲಿವರೆಗೂ ಸದ್ಯಕ್ಕೆ ಹೋಗಲ್ಲ.
ಸರ್, ಏನಾದ್ರು ಮಾನದಂಡ ಇದೆಯಾ ಸರ್ ಹೊಸ ಸೇರ್ಪಡೆಗೆ? ಇದು ಇನ್ನೂ ಕೂಡ ಸ್ಕೋಪ್ ಇಟ್ಕೊಂಡಿದ್ರೆ ಅಂತ ಹೇಳಿದ್ರಿ, ಪಾಪ್ಯುಲೇಷನ್ ಆಗಲಿ ಅಥವಾ ಅಲ್ಲಿನ
ಈಗ ನಿಮಗೆ ಗೊತ್ತು, ಕೆಲವು ಏರಿಯಾ ಈಸ್ಟಲ್ಲೇ ಗೊತ್ತು, ಮಹದೇವಪುರದಲ್ಲಿ, ವೈಟ್ ಫೀಲ್ಡಲ್ಲೆಲ್ಲ ಆಲ್ಮೋಸ್ಟ್ ಅದು. ಈಗ ನೀವು ಇಲ್ಲಿ ಲೆಕ್ಕ ಹಾಕೊಳ್ಳಿ, ನಮ್ಮ ನೈಸ್ ರೋಡ್ ಆದ್ಮೇಲೆ ಮಾಗಡಿ ರೋಡಲ್ಲಿ ಯಲಹಂಕ ಕ್ಷೇತ್ರದಲ್ಲಿ ನೀವು ಬರ್ತಾರೆ, ಅದೆಲ್ಲ ಇನ್ನು ಪಂಚಾಯತಿ ಏರಿಯಾ ಇದೆ. ತುಮಕೂರು ರೋಡಲ್ಲೂ ಕೆಲವು ಇನ್ನು ಪಂಚಾಯತಿ ಏರಿಯಾ ಇದೆ. ಆಲ್ಮೋಸ್ಟ್ ಸಿಟಿ, ಮಾದಾವರ ಅದೆಲ್ಲ ಎಲೆಕ್ಟ್ರಾನಿಕ್ ಸಿಟಿ. ನೋಡೋಣ, ಅದೆಲ್ಲ ಮುಂದಕ್ಕೆ ಲೋಕಲ್ ನಿಮ್ಮಂಥವ್ರ ಸಲಹೆ ಎಲ್ಲ ಬರಲಿ.
Sir, English.
ಈಗ ಏನ್ ಕಾರ್ಪೊರೇಷನ್ ಇದೆ, corporation.
Sir, English.
Sir sir ಈಗ ಸರ್ ಈಗ Sir, just sir.
English. Kannada friends be over.
Sir, ಒಂದು ಒಂದು ಕ್ವಶನ್ ಸರ್. ಈಗ ಮೊದಲು ಸಾಂಪ್ರದಾಯಿಕವಾಗಿ ಏರ್ಪೋರ್ಟ್ಗೆ ಗಣ್ಯರು ಯಾರನ್ನ ಬಂದಂತ ಸಂದರ್ಭದಲ್ಲಿ ರಿಸೀವ್ ಮಾಡ್ಕೊಳ್ಳೋಕೆ ಮೇಯರ್ ಹೋಗ್ತಾ ಇದ್ದಂಥದ್ದು ಸಾಂಪ್ರದಾಯಿಕವಾಗಿತ್ತು. ಈಗ ಹೆಂಗೆ ಐದು ಜನ ಹೋಗುವಂತದ್ದು ಅಥವಾ ಯಾವ ತರ? ಅಥವಾ ಸಾಂಪ್ರದಾಯಿಕ ಬ್ರೇಕ್ ಅಂತ?
ಈಗ ಸದ್ಯಕ್ಕೆ ಮಹೇಶ್ ರಾವ್ ಹೋಗ್ತಾರೆ, ಎಲ್ಲರ ಪರವಾಗಿ ಮಹೇಶ್ ರಾವ್ ಹೋಗ್ತಾರೆ. ಆಮೇಲೆ ನೆಕ್ಸ್ಟ್ ಇಯರ್ ಆಯ್ಕೆ ಆದ್ಮೇಲೆ ಆಮೇಲೆ
ಸಾಂಪ್ರದಾಯಿಕ ಬ್ರೇಕ್ ಅಂತ ಆಯ್ತು.
ಏರ್ಪೋರ್ಟ್ ಇದು ಎಚ್ ಎಲ್ ಇಳಿದ್ರೆ ಎಚ್ ಎಲ್ ಹೋಗ್ತಾರೆ, ಅಲ್ಲಿ ಇಳಿದ್ರೆ ಅಲ್ಲಿ ಹೋಗ್ತಾರೆ. ನಿಮ್ನು ಆಯ್ಕೆ ಮಾಡಿ ಸೆಂಟ್ರಲ್ ಅವ್ರು ಇದಾರಲ್ಲ, ಅವ್ರು ತೀರ್ಮಾನ ಮಾಡ್ತಾರೆ. ನಿಮ್ಗೂ ಮೀಡಿಯಾ ನಿಮ್ಗೆ ಕೇಳಿಸ್ತಾರಲ್ಲ, ಕನಕಪುರದಲ್ಲಿ ಹೋದ್ರೆ ಅಲ್ಲಿ ರಿಪೋರ್ಟ್ ಬೇರೆ ಮಾಡು, ದೇವನಹಳ್ಳಿಲಿ ಹೋದ್ರೆ ಅಲ್ಲಿ ರಿಪೋರ್ಟ್ ಮಾಡು ಅಂತ ಅಲ್ಲಿ ಆ ಲೋಕಲ್ ರಿಪೋರ್ಟ್ ಹೋಗ್ತಾರೆ.
ಸರ್, ಪೊಲಿಟಿಕಲ್ ಮೈಲೇಜ್ ಏನಾದ್ರು ಇದೆಯಾ?
I have a great satisfaction. ಜನರ ಬಳಿಗೆ ಹೋಗ್ತಾ ಇದ್ದೀನಿ, ಜನರ ಸೇವೆ ಮಾಡ್ತಾ ಇದ್ದೀನಿ, ಅವರ ಜನರ ಹತ್ತಿರವಾಗಿ ಸೇವೆಯನ್ನ ಮಾಡೋಂಥ ಒಂದು ದೊಡ್ಡ ಅವಕಾಶ ಇತಿಹಾಸ ಪುಟಕ್ಕೆ ಇದೆ.
ಸಾಕ್ಷಿ ಗುಡ್ಡೆ.
ಇವತ್ತು
ಸಾಕ್ಷಿ ಗುಡ್ಡೆ.
ಈ ಹಿಂದೆ ಹಿಂದೆ ಕೆಂಗಲ್ ಹನುಮಂತಯ್ಯನವರು ಅಧ್ಯಕ್ಷರಾಗಿದ್ದಾರೆ ಸರ್,
ಸಾಕ್ಷಿ ಗುಡ್ಡೆನ ಸರ್? ಸಾಕ್ಷಿ ಗುಡ್ಡೆ.
ಸಾಕ್ಷಿ ಗುಡ್ಡೆ.
D K Shivakumar.
Sukesh Gudde.